ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, Aradhya Astro YouTube ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ, ಈಗ ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಮಕ್ಕಳಿಗೆ ಕೆಲವೊಂದ್ ಕಡೆ ಅವರ ಕಾರ್ಯಕ್ಷೇತ್ರದಲ್ಲಿ ಸಮಸ್ಯೆ, ಕೆಲವರಿಗೆ ಕೆಲಸನೇ ಸಿಗಲ್ಲ, ಇಂಟರ್ವ್ಯೂಗೆ ಬರುವುದಿಲ್ಲ, ಕೆಲಸದಲ್ಲಿ ಇದ್ರೂ ಕೂಡ ಬಹಳ ಅವರು ತೊಂದರೆಯನ್ನು ಅನುಭವಿಸ್ತಾರೆ, ಒತ್ತಡಗಳನ್ನು ಅನುಭವಿಸ್ತಾರೆ, ಸಮಸ್ಯೆ ಆಗಿರುತ್ತೆ. ಸೊ ಆ ಸಮಸ್ಯೆಗೆ ಕಾರಣ ಏನು, ಅದನ್ನ ಹೇಗೆ ಪರಿಹಾರ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಜೊತೆಗೆ ನಿಮ್ಮಲ್ಲಿ ಒಂದು ಸಣ್ಣ ವಿಜ್ಞಾಪನೆ, ಇದೇ ಬರುವ ಹತ್ತೊಂಬತ್ತನೇ ತಾರೀಕು, ಅಂದ್ರೆ ಇದೇ ತಿಂಗಳು ಆಗಸ್ಟ್ ತಿಂಗಳ ಹತ್ತೊಂಬತ್ತನೇ ತಾರೀಕಿಗೆ ನಾವೊಂದು ವಾಸ್ತು ಕ್ಲಾಸ್ ಮಾಡ್ಲಿಕ್ಕೆ ಹೊರಟಿದ್ದೇವೆ. ತೋ ಅದರ ಬಹಳ ವಿಶೇಷವಾಗಿ ಅತ್ಯದ್ಭುತವಾದ ಸಾಂಪ್ರದಾಯಿಕ ವೇದಿಕ್ ವಾಸ್ತು ಹಾಗೂ ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನು ಒಳಗೊಂಡಂತಹ ವಾಸ್ತು ಕೋರ್ಸ್ ಆಗಿರುತ್ತೆ. ಈ ಕೋರ್ಸ್ ಅಲ್ಲಿ ನಿಮ್ಗೆ ಆ ಎರಡು ಬುಕ್ಸ್ ಅನ್ನ ನಾವು ಪ್ರೊವೈಡ್ ಮಾಡ್ತೇವೆ. ಅದರ ಜೊತೆಗೆ ಕೋರ್ಸ್ಗೆ ಸಂಬಂಧಪಟ್ಟಂತಹ ಪಿ ಡಿ ಎಫ್ ಫೈಲ್ ಮತ್ತೆ ರೆಕಾರ್ಡಿಂಗ್ ಅನ್ನ ಆರು ತಿಂಗಳ ಮಟ್ಟಿಗೆ ನಿಮ್ಗೆ ಕೊಡ್ತೇವೆ. ಯಾರಿಗೆಲ್ಲ ಆಸಕ್ತಿ ಇದೆ ಬಂದು ನಮ್ಮ ಜೊತೆ ಖಂಡಿತ ಸೇರ್ಕೊಳ್ಬೋದು. ಸೊ ಇಲ್ಲಿ ಆ ಇವ್ರ ಜೊತೆ ಶಿವಕುಮಾರ್ ಇದ್ದಾರೆ, Shakuntala madam, Nagaratna madam, Aradhya sir, ಇವ್ರಿಗೆ ಕರೆ ಮಾಡಿ ನೀವು ಬಹಳಷ್ಟು ಇನ್ಫಾರ್ಮೇಶನ್ ಅನ್ನ ಪಡ್ಕೊಳ್ಬೋದು. ಇನ್ನು ಗೂಗಲ್ ಪೇ ಫೋನ್ ಪೇ ಮಾಡೋದಾದ್ರೆ ಈ ನಂಬರ್ಗೆ ಗೂಗಲ್ ಪೇ ಫೋನ್ ಪೇ ಮಾಡಿ, ಅದು ಬಹಳ ಫೇವರಬಲ್ ಆಗಿದೆ. ದಯವಿಟ್ಟು ಯಾರಿಗೆಲ್ಲ ಬಂದು ಸೇರ್ಕೊಂಡು ಕಲೀಲಿಕ್ಕಿದೆ, ಆ ಯಾರಿಗೆಲ್ಲ ಇದರಲ್ಲಿ ಬಹಳ ಪ್ರೊಫೆಷನ್ ಆಗಿ ಮುಂದುವರ್ಲಿಕ್ಕಿದೆ, ಒಂದಷ್ಟು ಟೆಕ್ನಿಕ್ಸ್ ಗಳನ್ನ ಹೇಳಿಕೊಡ್ತೇನೆ, ಬುಕ್ಸ್ ಗಳನ್ನ ಕೊಡ್ತೇನೆ, ಬಹಳ ಫೇವರಬಲ್ ಆಗುತ್ತೆ. ಯಾರಿಗಾದ್ರೂ ತುಂಬಾ ಆಸಕ್ತಿದಾಯಕರು ಇದ್ದೇ ಇರ್ತಾರಲ್ವ, ದಯವಿಟ್ಟು ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ ಅಂತ ಹೇಳ್ತೇನೆ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗ ಒಂದು ಜಾತಕ ಅಂದಾಗ, ಈಗ ನಾನು ನೈಸರ್ಗಿಕ ಜನ್ಮಗುಂಡಲಿಯನ್ನ ಇಲ್ಲಿ ಹಾಕಿದ್ದೇನೆ, ನೈಸರ್ಗಿಕ ರೀತಿಯಲ್ಲಿ ಇರುವಂತದ್ದು ಮೇಷ ಲಗ್ನದಿಂದ ಹಾಕಿದ್ದೇನೆ. ಇಲ್ಲಿ ಏನಾಗುತ್ತೆ, ಐದನೇ ಮನೆ ಬಂದು ನಿಮ್ಮ ಮಕ್ಕಳು, ಓಕೆ, ಐದನೇ ಫಿಫ್ತ್ ಹೌಸ್ ಬಂದು ನಿಮ್ಮ ಮಕ್ಕಳು, ಓಕೆ, ನಮ್ ಆಲ್ರೆಡಿ ಗೊತ್ತಿರುತ್ತೆ ನಿಮ್ಗೆ, ಐದನೇ ಮನೆ ನಿಮ್ಮ ಮಕ್ಕಳು, ಓಕೆ. ಆನಂತರ ಐದನೇ ಮನೆಯಿಂದ ಲೆಕ್ಕ ಮಾಡಿದಾಗ, ಐದನೇ ಮನೆಯಿಂದ ಲೆಕ್ಕ ಮಾಡಿದಾಗ, ಈಗ ಐದನೇ ಮನೆ ಇದು, ಇಲ್ಲಿಂದ ಲೆಕ್ಕ ಮಾಡಿದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತನೇ ಮನೆ ಯಾವ್ದು ಬರುತ್ತೆ? ನಿಮ್ಮ ಲಗ್ನಕ್ಕೆ ಎರಡನೇ ಮನೆ, ಮತ್ತೆ ಐದನೇ ಮನೆಯಿಂದ ಹತ್ತನೇ ಮನೆ ವೃಷಭ ರಾಶಿ ಬರುತ್ತೆ. ಐದನೇ ಮನೆಗೆ ಹತ್ತನೇ ಮನೆ ಅಂದ್ರೆ ನಿಮ್ಮ ಮಕ್ಕಳ ಕಾರ್ಯಕ್ಷೇತ್ರ, ಓಕೆನಾ? ಅಥವಾ ಇದು ಅರ್ಥ ಮಾಡ್ಕೊಳ್ಬೇಕು, ಅರ್ಥ ಆಗುತ್ತಾ ನಿಮ್ಗೆ? ಐದನೇ ಮನೆಗೆ ಹತ್ತನೇ ಮನೆ ಅಂದ್ರೆ ನಿಮ್ಮ ಮಕ್ಕಳ ಕಾರ್ಯಕ್ಷೇತ್ರ, ನಿಮ್ಮ ಲಗ್ನಕ್ಕೆ ಹತ್ತನೇ ಮನೆ ಅದು ನಿಮ್ಮ ಕಾರ್ಯಕ್ಷೇತ್ರ, ಐದನೇ ಮನೆಗೆ ಹತ್ತನೇ ಮನೆ ಅದು ನಿಮ್ಮ ಮಕ್ಕಳ ಕಾರ್ಯಕ್ಷೇತ್ರ. ಓ, ಇದು ಕರೆಕ್ಟ್ ಆಗಿ ಅರ್ಥ ಆಗ್ಬೇಕು ನಿಮ್ಗೆ, ಓಕೆನಾ? ಹಾಗಾದ್ರೆ ಸೆಕೆಂಡ್ ಹೌಸ್, ಸೆಕೆಂಡ್ ಹೌಸ್ ಏನಿದೆ ಅದಕ್ಕೆ ಬಹಳ ಮಹತ್ವ ಇದೆ, ಅದು ನಿಮ್ಮ ಮಕ್ಕಳ ಕಾರ್ಯಕ್ಷೇತ್ರವಾಗಿರುತ್ತೆ ಅಂತ ಒಂದು ಇಂಡಿಕೇಶನ್. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನಿಮ್ಮ ಸೆಕೆಂಡ್ ಹೌಸ್ ಅಲ್ಲಿ ನಿಮ್ಮ ಸೆಕೆಂಡ್ ಹೌಸ್ ಅಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ಗ್ರಹಗಳ ಒಂದು ಕಾಂಬಿನೇಷನ್, ಬ್ಯಾಡ್ ಕಾಂಬಿನೇಷನ್ ಇದೆ, ಅಥವಾ ಬ್ಯಾಡ್ ಕಾಂಬಿನೇಷನ್ ನಿಮ್ಮ ಎರಡನೇ ಮನೆ ನೋಡ್ತಾ ಉಂಟು ಅಂದಾಗ ಕೂಡ ಏನಾಗುತ್ತೆ, ಮೇ ಬಿ ನಿಮ್ಮ ಮಕ್ಕಳ ಕಾರ್ಯಕ್ಷೇತ್ರದಲ್ಲಿ ಬಾರಿ ಬಾರಿಗೂ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳು ಅಂತ ಇರ್ತವೆ, ಓಕೆನಾ? ಅದ್ರ ಜೊತೆಗೆ ಏನಾಗುತ್ತೆ ನೋಡಿ, ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಆ ಯಾರಿಗಾದ್ರು ತುಂಬಾನೇ ಬೈತಾ ಇರೋದು, ವಲ್ಗರ್ ವರ್ಡ್ಸ್ ಗಳನ್ನ ಯೂಸ್ ಮಾಡೋದು, ಫೈಟಿಂಗ್ ಮಾಡದೆ ಅವ್ರಿಗೆ ಆ ನಿದ್ದೆನೆ ಬರಲ್ಲ. ಯಾಕಂದ್ರೆ ಎರಡನೇ ಮನೆ ಅಂತ ಏನಿದೆ ಅದು ನಿಮ್ಮ ವಾಣಿಸ್ಥಾನ, ಧನಸ್ಥಾನ, ಕುಟುಂಬ ಸ್ಥಾನ. ಓಕೆನಾ? ಅಕ್ಯುಮುಲೇಟ್ ಮಾಡುವಂಥದ್ದು, ಸಂಪತ್ತನ್ನ ಅಕ್ಯುಮುಲೇಟ್ ಮಾಡುವಂಥದ್ದು, ಎಲ್ಲವನ್ನು ಕೂಡ ಜಮಾ ಮಾಡಿ ಇಡುವಂಥದ್ದು, ಅದು ಬಂದು ಎರಡನೇ ಮನೆ. ಅಂದ್ರೆ ಕುಟುಂಬ, ಅಂದ್ರೆ ಕುಟುಂಬದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರ್ತಾರೆ, ಅದು ಬಂದು ಸೆಕೆಂಡ್ ಹೌಸ್ ನಿಮ್ದು. ಅಂದ್ರೆ ಅಲ್ಲಿ ನ್ಯಾಚುರಲ್ ಆಗಿ ವೃಷಭ ರಾಶಿನೇ ಬಂದಿರುತ್ತೆ. ಯಾವುದೇ ಲಗ್ನ ಆದ್ರೂ ಕೂಡ ಎರಡನೇ ಮನೆ ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನನೇ ಆಗಿರುತ್ತೆ. ಅದಕ್ಕೋಸ್ಕರ ಯಾವಾಗ ಈ ಭಾವವನ್ನ ನೀವು ನಿಮ್ಮ ಕೈಯಿಂದ ಕೆಡಿಸ್ಕೊಳ್ತೀರಾ, ಹೇಗೆ ಕೆಡಿಸ್ಕೊಳ್ಳುವುದು? ಅದು ವಾಣಿಸ್ಥಾನ ಆಗಿರುವುದರಿಂದ ನೀವು ವಲ್ಗರ್ ಆಗಿ ಯಾರ ಜೊತೆನೂ ಮಾತಾಡೋದು, ಯಾರಿಗೂ ಚುಚ್ಚು ಮಾತುಗಳಿಂದ ಮಾತಾಡೋದು, ಯಾರಿಗೂ ಚುಚ್ಚು ಮಾತುಗಳಿಂದ ಅವ್ರಿಗೆ ಸಮಸ್ಯೆ ಕ್ರಿಯೇಟ್ ಮಾಡೋದು, ಅವರ ಮನಸ್ಸು ನೋಯಿಸುವುದು, ಅವರು ಕಣ್ಣೀರು ಹಾಕುವಂತೆ ಮಾಡೋದು. ಅವಾಗ ಏನಾಯ್ತು, ನಿಮ್ಮ ಒಂದು ಮಾತಿನ ಮುಖಾಂತರ ನೀವು ಅವ್ರಿಗೆ ನೋವನ್ನ ಕೊಟ್ಟಿದ್ದೀರಾ. ಹಾಗಾದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಿಮ್ಮ ಎರಡನೇ ಮನೆಯಲ್ಲಿ ಸಮಸ್ಯೆ ಕ್ರಿಯೇಟ್ ಆಯ್ತು. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು, ಓಕೆನಾ? ಅರ್ಥ ಮಾಡ್ಕೊಳ್ಳಿ ಏನಾಗುತ್ತೆ. ಆ ನಂತರ ಅದು ದುಡ್ಡಿನ ಜಾಗ, ಓಕೆ, ಹಣಕಾಸು. ಹಾಗಾದ್ರೆ ಯಾರ ಜೊತೆನೂ ಹಣಕಾಸಿನ ವ್ಯವಹಾರ ಮಾಡಿದ್ರಿ, ಅವ್ರಿಗೆ ಹಣಕಾಸನ್ನ ಕೊಡ್ಲಿಕ್ಕುಂಟು ಕೊಟ್ಟೇ ಇಲ್ಲ, ಮೋಸ ಮಾಡಿದ್ರಿ, ಇನ್ಯಾವುದೋ ಒಂದು ರೀತಿಯಲ್ಲಿ ಮೋಸ ಮೋಸ ಪಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಿ, ನೀವೇನೋ ಮಾಡಿದ್ರಿ, ಒಟ್ಟಾರೆ ದುಡ್ಡಿನ ಒಂದು ವಿಚಾರಗಳು ಏನಿದೆ ಅದು ನಿಮ್ಮ ಲೈಫಲ್ಲಿ ಸರಿಯಾಗಿಲ್ಲ. ಅಲ್ಲಿಂದ ಸಾಲ ಮಾಡೋದು, ಇಲ್ಲಿ ಕೊಡುದು, ಇಲ್ಲಿಂದ ಸಾಲ ಮಾಡೋದು, ಅಲ್ಲಿ ಕೊಡುದು, ಅಥವಾ ಒಂದಷ್ಟು ಜನರ ಸಾಲವನ್ನು ಇಟ್ಕೊಂಡು ಓಡಾಡುದು, ಅವ್ರಿಗೆ ಹಣ ಕೊಡ್ಲಿಕ್ಕಿಲ್ಲ, ಅಥವಾ ಫೋನ್ ಮಾಡಿದಾಗ ತಪ್ಪಿಸ್ಕೊಳ್ಳೋದು, ಇಂಥದ್ದೆಲ್ಲ ಸಮಸ್ಯೆ ಇದ್ದಾಗ ಕೂಡ ಏನಾಗುತ್ತೆ, ನಿಮ್ಮ ಸೆಕೆಂಡ್ ಹೌಸ್ ಏನಿದೆ ಅದು ಪ್ರಾಬ್ಲಮ್ಗೊಳಗಾಗುತ್ತೆ. ಓಕೆ, ಎರಡು ಕಡೆ ಗೊತ್ತಾಯ್ತು. ಮೂರನೇದು ಏನಾಗುತ್ತೆ, ನಿಮ್ಮ ಕುಟುಂಬ ಸ್ಥಾನ. ಹಾಗಾದ್ರೆ ಕುಟುಂಬದ ವ್ಯಕ್ತಿಗಳ ಜೊತೆಗೆ ಮನಸ್ತಾಪ, ಕುಟುಂಬದವರ ಜೊತೆಗೆ ಮನಸ್ತಾಪ, ಅಲ್ಲಿ ಏನೋ ಸಮಸ್ಯೆ ಕ್ರಿಯೇಟ್ ಮಾಡಿದ್ರಿ ನೀವು, ಅವ್ರಿಗೇನೋ ತೊಂದರೆ ಕೊಟ್ಬಿಟ್ರಿ, ಕುಟುಂಬದಲ್ಲಿ ತೊಂದರೆ, ಕುಟುಂಬದಲ್ಲಿ ದೈವ ದೇವರ ಕಾರ್ಯ ಆಗ್ತಾ ಉಂಟು, ಅಥವಾ ಮನೆ ದೇವರ ಕಾರ್ಯ ಆಗ್ತಾ ನೀವು ಹೋಗ್ಲಿಲ್ಲ, ಅಥವಾ ಹಣ ಕೊಟ್ಟಿಲ್ಲ, ಅಥವಾ ನಿಮ್ಗೆ ಭಕ್ತಿ ಭಾವನೆ ಇಲ್ಲ, ಏನ್ ಕೂಡ ಇಲ್ಲ, ನೀವು ಅಂದ್ರೆ ನೀವು ಆ ನಾನೇ ಮುಖ್ಯ, ನಾನು ಹೇಳಿದ್ದೆ ಆಗ್ಬೇಕು, ಆ ರೀತಿ ಅಹಂಗೆ ಒಳಗಾದ್ರಿ. ಆವಾಗ ಕೂಡ ಏನಾಗುತ್ತೆ, ನಿಮ್ಮ ಸೆಕೆಂಡ್ ಹೌಸ್ ಏನುಂಟು ಅದು ಪ್ರಾಬ್ಲಮ್ಗೊಳಗ. ಸೊ ಇದರ ಪರಿಣಾಮ ಏನು? ಇದರ ಪರಿಣಾಮ ನೀವು ಯಾವಾಗ ಬೇಕಾದ ಅದನ್ನು ಪ್ರಾಬ್ಲಮ್ ಕ್ರಿಯೇಟ್ ಮಾಡೋ ಮಾಡ್ಕೊಳ್ಳಿ, ಪರವಾಗಿಲ್ಲ. ಪರಿಣಾಮ ಏನು? ಅದು ನಿಮ್ಮ ಐದನೇ ಮನೆಗೆ ಹತ್ತನೇ ಮನೆ, ಇದು ನೆನಪಲ್ಲಿ ಇಟ್ಕೊಳ್ಬೇಕು. ಅದು ನಿಮ್ಮ ಐದನೇ, ನಿಮ್ಮ ಮಕ್ಕಳ ಸ್ಥಾನಕ್ಕೆ ಅದು ಕಾರ್ಯಕ್ಷೇತ್ರ. ಹಾಗಾದ್ರೆ ಇವತ್ತು ನಿಮ್ಮ ಮಕ್ಕಳು ಕೆಲಸದಲ್ಲಿ ಸಫರ್ ಆಗ್ತಾ ಇದ್ದಾರೆ, ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಉಂಟು ತುಂಬಾ, ಅರ್ಥ ಆಗುತ್ತಾ? ಯಾವ್ದೋ ಕೆಲಸ ಸಿಗ್ತಾ ಇಲ್ಲ, ಯಾವ್ದೋ ಕೆಲಸ ಕಂಫರ್ಟೆಬಿಲಿಟಿ ಇಲ್ಲ, ಯಾವ್ದೋ ಕೆಲಸದಲ್ಲಿ ಸ್ಯಾಲ್ರಿ ಸರಿ ಇಲ್ಲ ಅಲ್ವಾ, ಅಥವಾ ಕೆಲಸದಲ್ಲಿ ಒತ್ತಡ ಜಾಸ್ತಿ, ಅದೇನೋ ಒಂದು ಡಿಪ್ರೆಷನ್ ಒಳಗಾಗಿದೆ. ಹಾಗಾದ್ರೆ ನಿಮ್ಮ ಸೆಕೆಂಡ್ ಹೌಸ್ ಅಲ್ಲಿ ಪ್ರಾಬ್ಲಮ್ ಅನ್ನ ಆಲ್ರೆಡಿ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಅದಕ್ಕೆ ನಿಮ್ಮ ಮಕ್ಕಳು ಅದನ್ನ ಅನುಭವಿಸ್ತಾ ಇರ್ತಾರೆ. ಓಕೆನಾ? ಇಲ್ಲಿ ಒಂದು ಪ್ರಶ್ನೆನೂ ಬರುತ್ತಲ್ವಾ, ಸರ್ ನಾನ್ ಮಾಡಿದ ತಪ್ಪಿಗೆ ನನ್ನ ಮಕ್ಕಳಿಗೆ ಯಾಕೆ ಸಾರ್ ಶಿಕ್ಷೆ, ನಾನ್ ಮಾಡಿದ ತಪ್ಪಿಗೆ ನನ್ನ ಮಕ್ಕಳಿಗೆ ಯಾಕೆ ಶಿಕ್ಷೆ? ಇದು ನ್ಯಾಚುರಲ್ ಆಗಿ ಬರುತ್ತೆ. ಈಗ ನೀವು ಆಸ್ತಿ ಮಾಡಿಟ್ಟಿರ್ತೀರಲ್ವಾ, ಆಸ್ತಿ ಮಾಡಿಟ್ಟಿರ್ತೀರಲ್ವಾ, ಅದೇ ನೀವೇ ಭೋಗಿಸ್ತೀರಾ, ಮಕ್ಕಳಿಗೆ ಹೋಗುತ್ತಾ? ಯಾರಿಗೋಸ್ಕರ ಮಾಡ್ತೀರಾ? ಬದುಕು ಯಾರಿಗೋಸ್ಕರ? ಮಕ್ಕಳಿಗೋಸ್ಕರ ತಾನೆ. ಹಾಗಾದ್ರೆ ನೀವು ಏನೇ ಮಾಡಿದ್ರು ಕೂಡ ಅದು ಮಕ್ಕಳಿಗೆ ಟ್ರಾನ್ಸ್ಫರ್ ಆಗುತ್ತೆ.
ಅರ್ಥ ಆಯ್ತಾ? ನೀವು ನಿಮ್ಮ ಹಿರಿಯರಿಂದ ಆಸ್ತಿ ಪಡ್ಕೊಂಡಿದ್ದೀರಾ, ನಿಮ್ಗೆ ಆಸ್ತಿ ಬೇಕು ಹಿರಿಯರದ್ದು. ನಿಮ್ಮ ಆಸ್ತಿ ಪಾಸ್ತಿ ಕೂಡ ಮಕ್ಕಳಿಗೇನೆ ಟ್ರಾನ್ಸ್ಫರ್ ಆಗುತ್ತೆ, ನಿಮ್ಮ ಕರ್ಮ ಕೂಡ ಮಕ್ಕಳಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅರ್ಥ ಆಯ್ತಾ? ಆನುವಂಶಿಕ ರೀತಿಯಲ್ಲಿ ಇದು ಟ್ರಾನ್ಸ್ಫರ್ ಆಗುತ್ತಾ ಹೋಗುತ್ತೆ. ಅದಕ್ಕೆ ನಾವು ಚೆನ್ನಾಗಿದ್ದೇವೆ. ಈಗ ಮನೆಯಲ್ಲಿ ಗಂಡ ಹೆಂಡತಿ ಚೆನ್ನಾಗಿದ್ದಾರೆ, ಗಂಡ ಹೆಂಡತಿ ಜಗಳದಿಂದ ಮುಕ್ತ, ಗಂಡ ಹೆಂಡತಿಗೆ ಜೀವನ ಅಂದ್ರೆ ಅಂತ ಗೊತ್ತುಂಟು, ಇಬ್ರು ಬಹಳ ಪ್ರೀತಿಯಲ್ಲಿದ್ದಾರೆ, ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿದ್ದಾರೆ. ನಾನು ಹೇಳ್ತೀನಿ, ನಿಮ್ಮ ಮಕ್ಕಳಿಗೆ ಕಾರ್ಯಕ್ಷೇತ್ರದಲ್ಲಿ ಅಂತ ಪ್ರಾಬ್ಲಮ್ ಅಂತೂ ಬರೋದಿಲ್ಲ, ಡೆಫಿನೆಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅವ್ರು ಚೆನ್ನಾಗೇ ಇರ್ತಾರೆ, ಏನು ಅಂತ ಸಮಸ್ಯೆ. ಸೊ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಅದಕ್ಕೋಸ್ಕರ ಈಗೇನ್ ಮಾಡ್ಬೇಕು, ಒಂದು ವೇಳೆ ಇಂಥ ಸಮಸ್ಯೆಯನ್ನ ನೀವು ಅನುಭವಿಸ್ತಾ ಇದ್ದೀರಾ, ನೀವೇನ್ ಮಾಡ್ಬೇಕಾಗುತ್ತೆ? ನಾನು ಇಷ್ಟೇ ಹೇಳ್ತೇನೆ, ನಿಮ್ಮ ಮಾತುಗಾರಿಕೆ ಏನ್ ಮಾತಾಡ್ತೀರಾ ಯಾರ ಜೊತೆಗಾದ್ರೂ ಕೂಡ ದಯವಿಟ್ಟು ಅವ್ರಿಗೆ ನೋವು ಕೊಡುವಂತ ಮಾತುಗಳನ್ನ ಆಡ್ತಾ ಇದ್ರೆ ಅದನ್ನ ಇವತ್ತೇ ಫಿನಿಶ್, ಇವತ್ತೇ ಖತಮ್ ಮಾಡಿ. ಎಲ್ಲರ ಜೊತೆಗೂ ಕೂಡ ಒಂದು ಒಳ್ಳೆ ಬಾಂಧವ್ಯವನ್ನ, ಎಲ್ಲರ ಜೊತೆ ಕೂಡ ಒಂದೊಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಅಲ್ಲಿಗೆ ಒಂದು ವಿಷಯ ರಿಪೇರಿ ಆಯ್ತು, ಈಗ ನಿಮ್ಮ ಮಾತುಗಾರಿಕೆ ಕ್ಲಿಯರ್ ಆಯ್ತು. ಆ ನಂತರ ಯಾರಿಗೆಲ್ಲ ದುಡ್ಡು ಕೊಡ್ಲಿಕ್ಕೆ ಉಂಟು, ದುಡ್ಡಿನ ವಿಚಾರದಲ್ಲಿ ಪ್ರಾಬ್ಲಮ್ ಉಂಟು, ಅಥವಾ ಯಾರಿಗೋ ಹಿಡಿಸಿಟ್ಟಿದ್ದೀರಾ, ಅಥವಾ ಯಾರಿಗೋ ಮೋಸ ಮಾಡಿದ್ದೀರಾ, ದಯವಿಟ್ಟು ಅವ್ರದ್ದು ಕ್ಷಮೆ ಕೇಳಿ. ಆ ನಂತರ ಸಾಲ ಕೊಡ್ಲಿಕ್ಕೇನೆ ಇದ್ರೆ ಮಂಗಳವಾರ ಮಂಗಳವಾರ ದಿವಸ ಸ್ವಲ್ಪ ಸ್ವಲ್ಪ ಹಣವನ್ನಾದ್ರೂ ಅವ್ರಿಗೆ ಕೊಡಿ. ನೀವು ಎಷ್ಟು ಕೊಡ್ತೀರಾ ಕೊಡಿ, ನಿಮ್ಗೆ ಬೇಕಾದದ್ದು, ಮತ್ತೆ ಅದು ಸಾಲ ತೀರಿ ಹೋಗುತ್ತೆ. ಒಂದು ವೇಳೆ ಹಣಕಾಸು ಬರ್ಲಿಕ್ಕೆ ಉಂಟು, ಅದು ಕೆಲವೊಮ್ಮೆ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ನಿಮ್ಮ ವ್ಯವಹಾರ ಸರಿ ಇಲ್ಲ, ನೀವು ಸರಿಯಾದ ರೀತಿಯಲ್ಲಿ ನಿರ್ಧಾರಗಳನ್ನು ಕೈಗೊಂಡಿಲ್ಲ, ಅದಕ್ಕೆ ಯಾರಿಗೋ ಹಣ ಕೊಟ್ಟಿದ್ದೀರಾ, ಅವ್ರು ಮೋಸ ಮಾಡಿದ್ದಾರೆ, ಅದು ಬರ್ಲಿಕ್ಕೆ ಉಂಟು, ಅದು ಸಮಸ್ಯೆ ಅನುಭವಿಸ್ತಾ ಇರ್ತೀರಾ ನೀವು. ಬಟ್ ನಾನು ಹೇಳ್ತೀನಿ, ನಿಮ್ಮ ವಾಣಿಯನ್ನ ಸರಿ ಮಾಡ್ಕೊಳ್ಳಿ. ಮೇ ಬಿ ಎರಡನೇ ಮನೆ ರಿಪೇರಿ ಆಗ್ಲಿಕ್ಕೆ ಶುರುವಾದಾಗ ಮೇ ಬಿ ಎಲ್ಲಿ ಹಣ ಜಮಾ ಆಗಿದೆ ಅದು ಕೂಡ ವಾಪಸ್ ಬರುವಂತ ಎಲ್ಲಾ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಇರ್ತವೆ. ಅದನ್ನ ಮಾಡ್ಕೊಳ್ಳಿ. ಅವ್ರ ಹತ್ರ ಕೇಳಿ, ಅವ್ರಿಗೆ ಸ್ವಲ್ಪ ಪ್ರೆಷರ್ ಹಾಕಿ, ಜೋರ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇವತ್ತು ನಾಳೆ ಜೋರ್ ಅಂದ್ರೆ ಅದೊಂದು ಗಾದೆ ಉಂಟಲ್ವಾ, ಕೊಟ್ಟವ ಕೋಡಂಗಿ ಇಸಗೊಂಡವ ವೀರಭದ್ರ. ಅವನು ವೀರಭದ್ರನಾಗಿರ್ತಾನೆ, ಏನು ಮಾಡೋಕ್ಕಾಗಲ್ಲ, ಅವನು ಹೇಳಿದಾಗೆ ನಲಿಬೇಕಾಗುತ್ತೆ ನಾವು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಸ್ವಲ್ಪ ಪ್ರೆಷರ್ ಹಾಕಿ ಕೇಳಿ, ದಾದಾಗಿರಿ ಎಲ್ಲ ಮಾಡಬೇಡಿ. ದಾದಾಗಿರಿ ಮಾಡಿ ಮತ್ತೆ ಕೊಡುವುದಿಲ್ಲ, ಏನ್ ಮಾಡ್ತೀಯ ಅಂದ್ರೆ ಏನ್ ಮಾಡೋದು, ಇದು ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅಥವಾ ನಾವೆಣಿಸ್ಬೋದು ಎಲ್ಲೋ ಒಂದ್ ಕಡೆ ಒಂದು ಜನ್ಮದ ಹಣಕಾಸು ಅವನಿಗೆ ಕೊಡ್ಲಿಕ್ಕೆ ಇತ್ತೋ ಏನೋ, ಅದಕ್ಕೋಸ್ಕರ ನಮ್ಮಿಂದ ಕಳೆದೋಗಿದೆ ಅಂತ ಮನಸ್ಸು ಕ್ಲಿಯರ್ ಮಾಡ್ಕೊಂಡು ಕೂಡ ಕೂತ್ಕೊಳ್ಬೋದು, ಪರವಾಗಿಲ್ಲ. ಇಲ್ಲಾಂದ್ರೆ ನೀವು ಪ್ರೆಷರ್ ಹಾಕಿ ತಗೊಳ್ಬೋದು, ಏನು ತೊಂದರೆ ಇಲ್ಲ. ಎರಡು ವಿಷಯ ಗೊತ್ತಾಯ್ತು ಈಗ, ಓಕೆನಾ? ಒಂದು, ಹಣ ಸಾಲ ಕೊಡ್ಲಿಕ್ಕಿದ್ರೆ ಸ್ವಲ್ಪ ಸ್ವಲ್ಪ ಕೊಟ್ಟು ತೀರಿಸಿ ಅವ್ರ ಹತ್ರ ಕ್ಷಮೆ ಕೇಳಿ, ಬರ್ಲಿಕ್ಕಿದ್ರೆ ಪ್ರೆಷರ್ ಹಾಕಿ ಅದನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಹಾಗಾದ್ರೆ ಆ ವಿಷಯ ಕ್ಲಿಯರ್ ಆಯ್ತು. ಮೂರನೇದಾಗಿ ಅದು ಕುಟುಂಬ ಸ್ಥಾನ. ಹಾಗಾದ್ರೆ ಕುಟುಂಬದಲ್ಲಿ ಏನೆಲ್ಲ ಭಿನ್ನಾಭಿಪ್ರಾಯಗಳಿದೆ, ಯಾರ ಜೊತೆಗೆ ಭಿನ್ನಾಭಿಪ್ರಾಯ ಇದೆ, ಯಾವಾಗ ದೈವ ದೇವರ ಕೆಲಸ ಕಾರ್ಯ ಆಗುತ್ತೆ, ಮನೆ ದೇವರ ಕೆಲಸ ಕಾರ್ಯ ಆಗುತ್ತೆ, ಅದಕ್ಕೆ ಹೋಗ್ತೀರಾ ನೀವು, ಎಲ್ಲರ ಜೊತೆ ಚೆನ್ನಾಗಿದ್ದೀರಾ, ಎಲ್ಲರ ಜೊತೆ ಮಾತಾಡ್ತೀರಾ, ಯಾವುದೇ ಫಂಕ್ಷನ್ಗೆ ಹೋದ್ರೆ ಮಾತಾಡ್ತೀರಾ, ಆ ರೀತಿ ನಿಮ್ಮ ಮೈಂಡ್ ಅನ್ನ ಓಪನ್ ಅಪ್ ಆಗಿ ಇಟ್ಕೊಂಡಿದ್ದೀರಾ ಅಂದಾಗ ಅದು ಎರಡನೇ ಮನೆ ಮತ್ತೆ ರಿಪೇರಿ ಆಗುತ್ತೆ, ಎರಡನೇ ಮನೆ ಕ್ಲಿಯರ್ ಆಗಿ ಕ್ಲೆನ್ಸಿಂಗ್ ಆಗ್ಲಿಕ್ಕೆ ಶುರುವಾಗುತ್ತೆ. ಹಾಗಾದ್ರೆ ಇದನ್ನೊಂದು ಮಾಡ್ಕೊಳ್ಳಿ. ಕುಟುಂಬದಲ್ಲಿ ಯಾರ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂದಾಗ ಅವ್ರ ಜೊತೆಗೆ, ಅಥವಾ ಕುಟುಂಬದ ವಿಚಾರದಲ್ಲಿ, ದೈವ ದೇವರ ವಿಚಾರದಲ್ಲಿ, ಮನೆ ದೇವರ ವಿಚಾರದಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಪಾಸಿಟಿವಿಟಿಯನ್ನು ತರಲಿಕ್ಕೆ ಪ್ರಯತ್ನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಿ. ನಾನು ಹೇಳ್ತೀನಿ, ನೀವು ಗೆಲ್ತೀರಿ. ಆವಾಗ ಎರಡನೇ ಮನೆ ಕ್ಲೆನ್ಸಿಂಗ್ ಆಗುತ್ತೆ. ಎರಡನೇ ಮನೆ ಕ್ಲೆನ್ಸಿಂಗ್ ಆದಾಗ ಮೇ ಬಿ ನಿಮ್ಮ ಮಕ್ಕಳಿಗೆ ಕಾರ್ಯಕ್ಷೇತ್ರದಲ್ಲಿ ಬರತಕ್ಕಂಥ ಒಂದಷ್ಟು ತೊಂದರೆಗಳು ಇಲ್ಲಿಂದ ಮಾಯ ಆಗ್ಲಿಕ್ಕೆ ಶುರುವಾಗುತ್ತೆ. ನೆಕ್ಸ್ಟ್ ಏನಿರುತ್ತೆ, ಎರಡನೇ ಮನೆ ಈಟಿಂಗ್ ಹ್ಯಾಬಿಟ್ಸ್. ಓಕೆ, ಏನು ಈಟಿಂಗ್ ಹ್ಯಾಬಿಟ್ಸ್, ಏನ್ ತಿಂತೀರಾ ಅದಕ್ಕೆ ಸಮ ಎರಡನೇ ಮನೆ ಅಲ್ವಾ. ಈಗ ಮಕ್ಕಳಿಗೆ ಸಮಸ್ಯೆ ಉಂಟು ಅಂತಾದಾಗ ನೀವು ಹೊರಗಿನ ವಸ್ತುಗಳನ್ನ ಬಹಳಷ್ಟು ತಿಂತಾ ಇದ್ದೀರಿ ಅಂದಾಗ ಅದನ್ನ ಅವಾಯ್ಡ್ ಮಾಡಿ. ಅದು ಪಿಜ್ಜಾ ಇರ್ಬೋದು, ಬರ್ಗರ್ ಇರ್ಬೋದು, ಯಾವಾಗಲೂ ಒಮ್ಮೆ ಪರವಾಗಿಲ್ಲ, ಯಾವಾಗಲೂ ಅದೇ ಬೇಕು ನಿಮ್ಗೆ, ಪಿಜ್ಜಾನೇ ಬೇಕು, ಬರ್ಗರೇ ಬೇಕು ಅಲ್ವಾ, ಹೊರಗಿನ ವಸ್ತುಗಳೇ ಬೇಕು, ಮನೆಯಲ್ಲಿ ಮಾಡಿದ ಆಗುವುದೇ ಇಲ್ಲ ಅಂದಾಗ ಮೇ ಬಿ ಎರಡನೇ ಮನೆ ಎಲ್ಲೋ ಒಂದ್ ಕಡೆ ಅದು ಬ್ಯಾಡ್ ಇಂಪ್ಯಾಕ್ಟ್ಗೆ ಒಳಗಾಗುತ್ತೆ. ಆವಾಗ ಕೂಡ ನಿಮ್ಗೆ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಇನ್ನು ಕೆಲವರೆಲ್ಲ ತಂಬಾಕು ತಿಂತಾರೆ, ಸಿಗರೇಟ್ ಸೇರ್ತಾರೆ, ಆ ಡ್ರಿಂಕ್ಸ್ ಮಾಡ್ತಾರೆ, ಅದು ಕೂಡ ಎರಡನೇ ಮನೆಯನ್ನ ಒಂದು ಅಫ್ಲಿಕ್ಷನ್ ಅಲ್ಲಿ ಹಾಕುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೋಸ್ಕರ ಸಾಧ್ಯ ಆದ್ರೆ ಅದನ್ನು ಕಡಿಮೆ ಮಾಡಿ ನೋಡಿ. ಒಟ್ಟಾರೆ ಹೇಳ್ಬೇಕಾದ್ರೆ ಎರಡನೇ ಮನೆಯಲ್ಲಿ ಬರ್ತಕ್ಕಂತಹ, ಸೆಕೆಂಡ್ ಹೌಸ್ ಇಂದ ಬರ್ತಕ್ಕಂತಹ ಒಂದಷ್ಟು ವಿಚಾರಗಳು ಏನಿರ್ತವೆ ಅದನ್ನೆಲ್ಲವನ್ನು ಕೂಡ ಒಂದು ಸುಸ್ಥಿತಿಯಲ್ಲಿ ತರಲಿಕ್ಕೆ ಪ್ರಯತ್ನ ಅಂತೂ ಮಾಡಿ. ಇದಕ್ಕೆ ಹೆಚ್ಚು ಸಮಯನೂ ಬೇಕಾಗಿಲ್ಲ, ಟಕಟಕ ಅಂತ ಆಗುತ್ತೆ. ಅಷ್ಟರಲ್ಲಿನೇ ನಿಮ್ಮ ಮಕ್ಕಳ ಒಂದು ಕಾರ್ಯಕ್ಷೇತ್ರ ಏನುಂಟು ಸುಧಾರಿಸಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಎರಡನೇ ಮನೆಯನ್ನು ನೀವು ಕೇಳಿಸ್ಕೊಂಡಾಗ ಒಂದನೇದಾಗಿ ನಿಮ್ಮ ಮಕ್ಕಳ ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಆಗುತ್ತೆ, ಎರಡನೇದಾಗಿ ನಿಮ್ಮ ತಂದೆಗೆ ಅನಾರೋಗ್ಯ ಕಾಡುತ್ತೆ, ಮೂರನೇದಾಗಿ ನಿಮ್ಮ ಒಡ ಹುಟ್ಟಿದವ್ರ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಅವ್ರ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಚೆನ್ನಾಗಿರಲ್ಲ, ನಾಲ್ಕನೇದಾಗಿ ಭೂಮಿ ವಿಚಾರ, ಮನೆ ವಿಚಾರದಲ್ಲಿ ಯಾವ ರೀತಿಯ ಲಾಭ ಬರ್ಬೇಕದು ಬರಲ್ಲ, ಐದನೇದಾಗಿ ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಹಣಕಾಸಿಗೆ ಹಣಕಾಸಿನ ವಿಚಾರನ ಇಟ್ಟುಕೊಂಡು ಡಿಸ್ಟರ್ಬೆನ್ಸ್ ಆಗುತ್ತೆ. ಓಕೆನಾ? ಇಷ್ಟು ಸಾಕು ನಿಮ್ಗೆ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಹೇಳುವ ಅರ್ಥ ಏನಿರ್ತದೆ, ನಾವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ, ಏನೇ ಒಂದು ಕರ್ಮ ಮಾಡಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತ ಒಂದು ಭಾವ ಅಲ್ಲಿ ಆಕ್ಟಿವೇಟ್ ಆಗುತ್ತೆ, ಯಾತೋ ಒಳ್ಳೆ ರೀತಿಯಲ್ಲಿ ಯಾತೋ ಕೆಟ್ಟ ರೀತಿಯಲ್ಲಿ. ಆವಾಗ ಅದರ ಇಂಪ್ಯಾಕ್ಟ್ ಯಾರಿಗೆಲ್ಲ ಹೋಗ್ಬೇಕು ಅವ್ರಿಗೆಲ್ಲ ಹೋಗ್ಲಿಕ್ಕೆ ಶುರುವಾಗುತ್ತೆ. ನಾನೊಂದು ಮಾತು ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್, ನಿಮ್ಗೆ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ ದುಡ್ಡಿನ ವಿಚಾರದಲ್ಲಿ ತುಂಬಾ ಸಮಸ್ಯೆ ಇತ್ತು, ನೀವು ಸಾಲ ಸೋಲ ಎಲ್ಲ ಮಾಡ್ಕೊಂಡ್ರಿ, ಅದನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ, ಮೋಸ ಮಾಡಿದ್ರಿ, ಸಮಸ್ಯೆ ಕ್ರಿಯೇಟ್ ಆಯ್ತು, ಅಥವಾ ಮಾತಿನಿಂದ ಜಗಳ ಮಾಡ್ಕೊಂಡ್ರಿ ಅಲ್ಲಿ, ಅಥವಾ ಕುಟುಂಬದಲ್ಲಿ ನೀವೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರಿ, ಪ್ರಾಬ್ಲಮ್ ಆಯ್ತು. ನಾನು ಡೆಫಿನೆಟ್ ಆಗಿ ಹೇಳ್ತೇನೆ, ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ ನಿಮ್ಮ ತಂದೆಗೆ ಅನಾರೋಗ್ಯ ಕಾಡುತ್ತೆ. ಟ್ರೈ ಮಾಡಿ ನೋಡಿ, ನಿಮ್ಮ ತಂದೆಗೆ ಅನಾರೋಗ್ಯ ಕಾಡುತ್ತೆ. ಯಾವಾಗ ನೀವು ಎರಡನೇ ಮನೆಯನ್ನು ಕ್ಲೆನ್ಸಿಂಗ್ ಮಾಡ್ಕೊಳ್ತೀರಿ, ನಿಮ್ಮ ತಂದೆ ಅನಾರೋಗ್ಯ ಕೂಡ ಹೊರಟೋಗುತ್ತೆ, ಅವರು ಚೆನ್ನಾಗಿರ್ತಾರೆ, ಮೇ ಬಿ ನೀವು ಚೆನ್ನಾಗಿರ್ತೀರಿ. ಸೊ ಇದು ವಿಚಾರ ಅಂತ ಹೇಳ್ತೇನೆ. ಸೊ ಈ ಒಂದು ಸೂಕ್ಷ್ಮ ವಿಚಾರಗಳನ್ನ ದಯವಿಟ್ಟು ಎಲ್ಲರೂ ಕೂಡ ಈ ಸೂಕ್ಷ್ಮ ವಿಚಾರಗಳನ್ನ ಬಹಳಷ್ಟು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ನಾವು ಏನೇ ಮಾಡಿದ್ರು ಕೂಡ ಒಂದು ಭಾವದಲ್ಲಿ ಅದರ ಇಂಪ್ಯಾಕ್ಟ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೀವೇನ್ ಬೇಕಾದ್ರೂ ಮಾಡಿ.
ಅರ್ಥ ಆಯ್ತಾ? ಈಗ ಒಂದು ಎಕ್ಸಾಂಪಲ್ ಕೊಡ್ತೇನೆ, ಕೇಳಿಸ್ಕೊಳ್ಳಿ. ನೀವೊಂದು ಯಾರನ್ನಾದ್ರೂ ಪ್ರೀತಿ ಮಾಡಿದ್ರಿ, ಪ್ರೇಮ ಮಾಡಿದ್ರಿ, ಪ್ರೀತಿ ಪ್ರೇಮ ಅಲ್ವಾ, ಆಹಾ ಓಹೋ ಎಲ್ಲ ಎಂಜಾಯ್ಮೆಂಟ್, ಪರವಾಗಿಲ್ಲ. ಅವ್ರನ್ನ ನಿಮ್ಗೆ ಬೇಕಾದ ಬಳಸ್ಕೊಂಡ್ರಿ ಕೂಡ, ಯಾಕಂದ್ರೆ ಪ್ರೀತಿ ಪ್ರೇಮದ ಆ ಒಂದು ಮತ್ತಿನಲ್ಲಿ ನೀವು ಎಲ್ಲವನ್ನು ಕೂಡ ಬಳಸ್ಕೊಂಡ್ರಿ, ಎಲ್ಲಾ ರೀತಿಗಳನ್ನು ಯೂಸ್ ಮಾಡ್ಕೊಂಡ್ರಿ. ಈಗ ಥ್ರೋ ಮಾಡಿದ್ರಿ ನೀವು, ಅವ್ರನ್ನ ಬಿಟ್ಟು ಬಿಟ್ರಿ. ಈಗ ಆದ್ರೆ ಇಂಪ್ಯಾಕ್ಟ್ ಎಲ್ಲಿ ಬಂತು? ನಿಮ್ಮ ಐದನೇ ಮನೆಯಲ್ಲಿ ಬಂತು. ಅರ್ಥ ಆಗುತ್ತಾ? ಐದನೇ ಮನೆಯಲ್ಲಿ ಇಂಪ್ಯಾಕ್ಟ್ ಬಂತು, ಫಿಫ್ತ್ ಹೌಸ್ ಅಲ್ಲಿ ಬಂತು. ಯಾಕೆ? ಪ್ರೀತಿ ಪ್ರೇಮ ಬಂದು ಐದನೇ ಮನೆ. ಐದನೇ ಮನೆಯಲ್ಲ ಬ್ಯಾಡ್ ಇಂಪ್ಯಾಕ್ಟ್ ಈಗ ಇದೆ. ನೆಕ್ಸ್ಟ್ ಹೋಗಿ ನಿಮ್ಗೆ ಅದೆಲ್ಲ ಪ್ರೀತಿ ಪ್ರೇಮ ಆಯ್ತು, ಮೋಸ ಮಾಡಿ ಆಯ್ತು, ದೋಖ ಕೊಟ್ಟು ಆಯ್ತು, ಅವ್ರನ್ನ ಎಲ್ಲೊಂದ್ ಕಡೆ ಬೀದಿಗೆ ಹಾಕಿ ಆಯ್ತು, ಅವ್ರು ದುಃಖ ಪಡೋದಾಯ್ತು, ಎಲ್ಲ ಆಯ್ತು. ಈಗ ಈಗ ನಿಮ್ಗೆ ಏನೋ ಒಂದು ರೂಪದಲ್ಲಿ ಮದುವೆ ಆಯ್ತು. ಈಗ ಮದುವೆ ಆದ ನಂತರ ನಿಮ್ಮ ಪಾರ್ಟ್ನರ್ನಿಂದ ಪ್ರೀತಿ ದೊರೆಯುವುದು ಕಷ್ಟ ಆಗ್ಬೋದು. ಎರಡನೇದಾಗಿ ಮಕ್ಕಳಾಗುವ ವಿಚಾರದಲ್ಲಿ ನಿಮ್ಗೆ ಕಷ್ಟ ಆಗ್ಬೋದು. ಮೂರನೇದಾಗಿ ಮಕ್ಕಳಾದ್ರೂ ಕೂಡ ಅವ್ರು ತುಂಬಾನೇ ರ್ಯಾಷಸ್ ಆಗಿರ್ತಾರೆ ಅಂತ ಇಂಡಿಕೇಶನ್. ನಾಲ್ಕನೇದಾಗಿ ನಿಮ್ಮ ತಾಯಿ ಕುಟುಂಬದಲ್ಲಿ ಸಮಸ್ಯೆಗಳು ಬರ್ಬೋದು. ಐದನೇದಾಗಿ ನಿಮ್ಮ ತಂದೆಯ ಭಾಗ್ಯಕ್ಕೆ ಪ್ರಾಬ್ಲಮ್ ಆಗ್ಬೋದು. ಆರನೇದಾಗಿ ನಿಮ್ಮ ಹೆಲ್ತ್, ಅದರಲ್ಲೂ ಕೂಡ ಹೊಟ್ಟೆ ಸಂಬಂಧಪಟ್ಟಂತ ತೊಂದರೆಗಳು ಬಹಳಷ್ಟು ಜಾಸ್ತಿನೇ ಬರ್ಲಿಕ್ಕೆ ಶುರು ಆಗ್ಬೋದು. ಏಳನೇದಾಗಿ ನಿಮ್ಗೆ ಏನು ಮನರಂಜ ಮನರಂಜನೆ ಬೇಕು, ಯಾವ ರೀತಿಯಲ್ಲಿ ಎಂಜಾಯ್ ಮಾಡ್ಬೇಕು, ಅದು ಲೈಫಲ್ಲಿ ಕ್ಲೋಸ್ ಆಗ್ಬೋದು, ಅಲ್ಲಿಗೆ ಫಿನಿಶ್. ಮಾಡಿಕೊಂಡದೊಂದು ತಪ್ಪು ಎಲ್ಲಿ ಐದನೇ ಮನೆಗೆ ಸಂಬಂಧಪಟ್ಟಂತೆ ಪ್ರೀತಿ ಪ್ರೇಮ ಧೋಖಾ. ನೋಡಿ, ಅದು ಆಗುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಏನ್ ಮಾಡಿ ಈ ಮೂಮೆಂಟ್ ಅಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಉಂಟು? ನಾನು ಹೇಳ್ತೀನಿ, ಅವ್ರ ಹತ್ರ ಹೋಗಿ ಕ್ಷಮೆ ಕೇಳಿ, ಅವ್ರು ಎಲ್ಲಿರ್ತಾರೋ ಅಲ್ಲಿ, ಅಪ್ಪ ತಪ್ಪಾಯ್ತು, ದಯವಿಟ್ಟು ಕ್ಷಮೆ ಇರಲಿ. ಯಾವ್ದು ಅದನ್ನ ಮಾಡಿ. ಇಲ್ಲ ಸರ್, ಅದನ್ನ ಸಾಧ್ಯ ಆಗ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವರಿಗೆ ಗಂಡ ಇದ್ದಾರೆ, ಹೆಂಡತಿ ಇದ್ದಾರೆ, ಏನಾದ್ರು ಪ್ರಾಬ್ಲಮ್ ಆಗ್ಬೋದು. ಹಾಗಾದ್ರೆ ಯಾರಾದ್ರೂ ಮದುವೆ ಆಗುವಂತ ಸ್ತ್ರೀಯರಿಗೆ ನಿಮ್ಮಿಂದ ಹೆಲ್ಪ್ ಮಾಡಿ. ಮೇ ಬಿ ಐದನೇ ಮನೇಲಿ ಬರ್ತಕ್ಕಂಥ ಸಮಸ್ಯೆ ಸಾಲ್ವ್ ಆಗ್ಲಿಕ್ಕೆ ಸಾ ಐದನೇ ಮನೆ ಸರಿ ಇಲ್ಲ ಅಂದ್ರೆ ಏನಾಗುತ್ತೆ? ಐದನೇ ಮನೆ ಸರಿ ಇಲ್ಲ ಅಂದ್ರೆ ಆ ಎಂಜಾಯ್ಮೆಂಟ್ ಇರಲ್ಲ, ಆ ಖುಷಿ ಅಂತ ಒಳಗಿಂದ ಬರ್ಬೇಕಲ್ವಾ, ಅದು ಇರಲ್ಲ. ಈವನ್ ಮಕ್ಕಳಾದ್ರೂ ಕೂಡ ಖುಷಿ ಕಳ್ಕೊಳ್ತೀರ ನೀವು. ಯಾಕೆ? ಹಿಂತಿರುಗಿ ನೋಡಿ ನೀವೇನ್ ಮಾಡಿದ್ರಿ. ಸೊ ಇದೆಲ್ಲ ಬಹಳ ಸೂಕ್ಷ್ಮ ವಿಚಾರ. ನಮ್ಗೆ ನೋಡಿ, ನಮ್ಗೆ ಯಾವ್ದು ಕೂಡ ಗೊತ್ತಾಗಲ್ಲ. ನಾವೊಂದು ಅಬ್ಬರದಿಂದ, ಅವಸರದಿಂದ, ಅಹಂಕಾರದಿಂದ ಅದೇನೋ ಮಾಡ್ತಾ ಇರ್ತೇವೆ. ಆವಾಗ ಅದರ ಒಂದು ಇಂಪ್ಯಾಕ್ಟ್ ಯಾವುದೋ ಒಂದು ಭಾವದಲ್ಲಿ ಜಮಾ ಆಗ್ತಾ ಹೋಗುತ್ತೆ. ಅದು ಎಷ್ಟರ ಮಟ್ಟಿಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ಅಂದ್ರೆ ಅದು ಅನುಭವಿಸಿದಾಗ್ಲೇ ಗೊತ್ತಾಗುತ್ತೆ, ನಾನೇನೋ ತಪ್ಪು ಮಾಡಿದ್ದೇನೆ, ಈ ಭಾವಕ್ಕೆ ಸಂಬಂಧಪಟ್ಟಂತೆ ಅದೇನೋ ತೊಂದರೆ ಕ್ರಿಯೇಟ್ ಮಾಡ್ಕೊಂಡಿದ್ದೇನೆ, ಅದಕ್ಕೋಸ್ಕರ ನಂಗೆ ಹೀಗಿದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಮಾತಾಡ್ಲಿಕ್ಕೆ ತುಂಬಾ ಇದೆ ಇದರಲ್ಲಿ, ಬೇಕಾದ್ರೆ ಭಾಳ ಪಾಠ ಪಾಠ ಆಗಿ ಇದನ್ನ ಬೇಕಾದ್ರೆ ಕೊಡ್ತಾ ಹೋಗ್ತೇನೆ. ಒಂದಷ್ಟು ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ತುಂಬಾ ಚೆನ್ನಾಗಿರುತ್ತೆ. ದಯವಿಟ್ಟು ನಾನು ಹೇಳ್ತೀನಿ, ಆ ಪ್ರಕೃತಿ, ಪರಮಾತ್ಮ, ತಂದೆ ತಾಯಿ, ದೈವ, ದೇವರು, ದಯವಿಟ್ಟು ಸರೆಂಡರ್ ಆಗಿ. ನಾವು ಸಾಧನೆ ಮಾಡುವಂಥದ್ದು ಏನೂ ಇಲ್ಲ ಇಲ್ಲಿ, ಓಕೆನಾ? ಸಾಧನೆ ಇದೇ ಸಾಧನೆ. ನಮ್ಮತನವನ್ನ ಚೆನ್ನಾಗಿಟ್ಕೊಳ್ಳೋದು, ಒಂದಷ್ಟು ಜನಕ್ಕೆ ಏನು ಉಪಕಾರ ಆಗುತ್ತೋ ಅದನ್ನ ಮಾಡೋದು, ಅದೇ ದೊಡ್ಡ ಸಾಧನೆ. ಅದಕ್ಕಿಂತ ಮುಂದೆ ಏನ್ ಕೂಡ ಇಲ್ಲ. ಯಾವುದೇ ನಿಮ್ಮ ಅಹಂಕಾರ ಕೆಲಸಕ್ಕೆ ಬರಲ್ಲ. ಎಂತೆಂತ ಮೀಸೆ ತಿರುವಿ ಮೆರೆದವರು, ರಾಜ ರಾಜ ಅಂತ ಅಹಂನಿಂದ ಮೆರೆದವರು ಇವತ್ತೆಲ್ಲ ಮಣ್ಣಡಿಯಲ್ಲಿದ್ದಾರೆ, ಒಬ್ರು ಕೂಡ ಇಲ್ಲ. ಇದನ್ನ ನೋಡ್ಕೊಳ್ಳಿ ನೀವು ಒಮ್ಮೆ. ಆವಾಗ ನಮಗೂ ಗೊತ್ತಾಗುತ್ತೆ ನಮ್ಮ ಜೀವನ ಏನು ಅಂತ, ನಾವು ಹೇಗೆ ಹೋಗ್ಬೇಕು, ಒಬ್ಬರ ಜೊತೆ ಹೇಗೆ ಬಿಹೇವ್ ಮಾಡ್ಬೇಕು, ಯಾವ ರೀತಿ ಇರ್ಬೇಕು, ಅದು ಕನ್ಫರ್ಮ್ ಆಗುತ್ತೆ. ಸುಮ್ಮನೆ ಏನೇನೋ ಮಾಡ್ಲಿಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತು ಅಂತ ಇಟ್ಕೊಳ್ತೀರಪ್ಪ, ಬಹಳ ಫೇವರಬಲ್ ಆಗುತ್ತೆ.
ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಒಂದಷ್ಟು ರಹಸ್ಯಮಯವಾದ ವಿಚಾರದ ಜೊತೆಗೆ ನಿಮ್ಮ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೆ ಎಲ್ರಿಗೂ ಕೂಡ ನಮಸ್ತೆ, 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 ಬಾಯ್.